K S D L K S D L ಇವ್ರ ಕಾಲದಲ್ಲಿ ಮಾಡಾಳು ವಿರೂಪಾಕ್ಷಪ್ಪ ಇವತ್ತು ಅವ್ಯವಹಾರವನ್ನು ಮಾಡಿ ಅದನ್ನ ಅಧೋಗತಿಗೆ ಒಯ್ದು ಜೈಲಿಗೆ ಹೋಗಿದಂಥದ್ದು. ಇವತ್ತು ಅದೇ Vijayendra K S D L soap ಬಗ್ಗೆ ಮಾತಾಡ್ತಾರೆ, ಮೈಸೂರು ಸ್ಯಾಂಡಲ್ ಸೋಪು ಅಂತ. ಅವಾಗ ಏನ್ ಮಾಡ್ತಾ ಇದ್ರಿ? ಅವಾಗ ಯಾಕ ಕನ್ನಡದ ಅಸ್ಮಿತೆ, ನಮ್ಮ ರಾಜ್ಯದು ಮೈಸೂರು ಸ್ಯಾಂಡಲ್ ನಮ್ಮ ಹೆಮ್ಮೆ ಅಂತೆ ವಿಜಯೇಂದ್ರಗೆ ಅರ್ಥ ಆಗ್ಲಿಲ್ಲ? ಆಗ್ಬೇಕಾಗಿದಲ್ಲ ಅವಾಗ. ಮಾಡಾಳು ವಿರೂಪಾಕ್ಷಪ್ಪ ಮಾಡಿದಾಗ ಇವ್ರು ಯಾರ ದನಿ ಎತ್ತಿದ್ರ? ಯಾರ ದನಿ ಎತ್ತಿದ್ರ ಅವರು? ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆ, ನಮ್ಮ ಮೈಸೂರು ಸ್ಯಾಂಡಲ್ಲು, ಹಾಳಾಗಿದ್ದಂಥ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಯನ್ನ ಇವತ್ತು ದಿವಸ ನಾವು ಸುಸ್ಥಿತಿಗೆ ತಂದು ಇವತ್ತು ಅದನ್ನ ಮತ್ತೆ ಗತವೈಭವ ತಂತು ಒಯ್ದು ಒಂದು ಹಂತಕ್ಕೆ ಒಯ್ದಾಗ ಈಗ ಹೇಳ್ತಾರೆ ಯಾವುದೋ ಒಂದು ರಾಯಭಾರಿ ವಿಚಾರ, ಅದು ಪ್ಯೂರ್ಲಿ ಬಿಸ್ನೆಸ್, ಅದು ಪ್ಯೂರ್ಲಿ ಬಿಸ್ನೆಸ್. ಯಾಕಂದ್ರೆ ಪ್ಯಾನ್ ಇಂಡಿಯಾ. ಮತ್ತು ಈಗಲೂ ಕೂಡ ನಾವು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಯ್ತಾನೆ, ನಿನ್ನೆನೂ ಕೂಡ ಬಹಳಷ್ಟು ಜನ ಅವ್ರು ಇವ್ರು ಮಾತನಾಡ್ತಾ ಇದ್ದಾರೆ. ಈಗ ನಾವು ನಾಲ್ಕೈದಾರು ಜನಕ್ಕೆ ಇದು ಮಾಡಿದಾಗ ಉಳಿದಂತ ಇಬ್ಬರು ಮೂರು ಜನ ಇವತ್ತು ದಿವಸ ಬೇರೆ ಕಡೆ ಎಂಗೇಜ್ ಆಗಿದ್ರು, ಬೇರೆ ಕಡೆ ಎಂಡೋರ್ಸ್ ಮಾಡಿದಾಗ ನಾವು ಪ್ಯೂರ್ಲಿ ಆನ್ ಮೆರಿಟ್ ಕಮಿಟಿ ಇವತ್ತು ದಿವಸ, ನಾನಲ್ಲ, ಕಮಿಟಿ ಇವತ್ತು ದಿವಸ ನಿರ್ಧಾರ ತೆಗೆದುಕೊಂಡು ಇವತ್ತು ದಿವಸ ಇದು ಮಾಡಿದೆ. ಇವ್ರು ಯಾರು ಕೂಡ ಹಿಂದೆ ಅಧೋಗತಿ ಹೋಗಿ ಮುಚ್ಚಿ ಹೋಗುವಂತ ಸಂದರ್ಭದಲ್ಲಿ ಇವ್ರು ಯಾರಿಗೂ ಮೈಸೂರು ಸ್ಯಾಂಡಲ್ ನೆನಪಾಗ್ಲಿಲ್ಲ ಅವ್ರಿಗೆ. ಈಗ ಎಲ್ಲರಿಗೂ ಮೈಸೂರು ಸ್ಯಾಂಡಲ್ ನೆನಪಾಗಿದೆ. ಅವು ಯಾರೂ ಬಾಯಿ ತೆಗ್ದಿಲ್ಲ ಅವತ್ತು ದಿವಸ. ಯಾಕೆ ಮಾತಾಡ್ಲಿಲ್ಲಪ್ಪ ನೀವು? ನಾನು ಇನ್ನೊಂದು ಹೇಳಿದ್ರೆ ಯಾರೋ ಯಾರೋ ದ್ರೌಪದಿ ರಾಮಾಯಣ ಮಹಾಭಾರತ್ನಾಗ, ಮಹಾಭಾರತ್ನಾಗ ಅವ್ರನ್ನೂ ಕೂಡ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ರು ಅಂತೇಳಿ. ಯಾಕಿದೆಲ್ಲ ಯಾಕೆ? ಇದು ಬಿಸ್ನೆಸ್, ಇದು purely is a business competition. ನಾವು ಇವತ್ತು ದಿವಸ ಪ್ಯಾನ್ ಇಂಡಿಯಾ ಮಾಡಿ ಐದು ಸಾವಿರ ಕೋಟಿ ರೀಚ್ ಆಗ್ಬೇಕು. ನಾವು ಇಪ್ಪತ್ಮೂರು ಪ್ರಾಡಕ್ಟ್ ಪ್ರಾಡಕ್ಟ್ಸ್ ಇಂಟ್ರೊಡ್ಯೂಸ್ ಮಾಡಿದೀನಿ. ಕನೋಜ್ ಕಳ್ಸಿ ಪರ್ಫ್ಯೂಮ್ಸ್ ಮಾಡ್ತಾ ಇದೀವಿ. ನಿನ್ನೆ ಒಬ್ರು ಇಲ್ಲೇ ಬಂದಿದ್ದಾರೆ, ವಾರದ ಇಲ್ಲೇ ಇದ್ದಾರೆ. ಡಿಶ್ ವಾಷರ್ ಬರ್ತದಲ್ಲ, ಆ ಪ್ರಾಡಕ್ಟ್ ಇಲ್ಲ ನಮ್ಮ ಹತ್ರ ಅಂತೇಳಿ. ಆ ಡಿಶ್ ವಾಟರ್ ವಾಷರ್ ಅನ್ನು ಆ ಪ್ರಾಡಕ್ಟ್ ಇದೆಯಲ್ಲ ಅದನ್ನು ಕೂಡ ತರ್ತಾ ಇದೀವಿ. ಒಂದು ಇದಕ್ಕೆ ಒಯ್ತಾ ಇದೀವಿ. ಅವಾಗ ಹಾಳಾಗಿದ್ದಾಗ ಇವ್ರು ಯಾರಿಗೂ ಪುಣ್ಯಾತ್ಮರಿಗೆ ಕನ್ನಡ, ಮೈಸೂರು ಸ್ಯಾಂಡಲ್ಲು ನಮ್ಮ ಹೆಮ್ಮೆ, ಇದು ಯಾರಿಗೂ ಬರಲಿಲ್ಲ. ಈಗ ಎಲ್ಲ ಮಾಡಿ ಒಂದು ಹಂತಕ್ಕೆ ತಂದ ಮೇಲೆ ಇವ್ರಿಗೆಲ್ಲ ಸಡನ್ಲಿ ಮೈಸೂರು ಸ್ಯಾಂಡಲ್ ನೆನಪಾಗಿದೆ.